ದಟ್ಟವಾದ ಮರಗಳ ಮತ್ತು ಹಳೆಯ ಕಲ್ಲಿನ ಗೋಡೆಗಳ ನಡುವೆ ಒಂದು ಸಾವಿರ ವರ್ಷಗಳ ಹಿಂದಿನ ಇತಿಹಾಸವನ್ನು ಹೊತ್ತ ಶ್ರೀ ಕಪಿಲೇಶ್ವರ ದೇವಸ್ಥಾನವಿತ್ತು. ಈ ದೇವಾಲಯದ ಮುಖ್ಯದ್ವಾರದ ಎದುರಿಗೆ ಪ್ರವೇಶಿಸುವವರನ್ನು ಸ್ವಾಗತಿಸುವಂತೆ ಕಪ್ಪು ಹೊಳಪಿನ ಬೃಹತ್ ಕಲ್ಲಿನ nandi ವಿಗ್ರಹವಿತ್ತು. ಅದರ ದೇಹದ ಪ್ರತಿಯೊಂದು ಸ್ನಾಯುವು ಶಕ್ತಿ ಮತ್ತು ತಾಳ್ಮೆಯನ್ನು ಸಾರುತ್ತಿತ್ತು. ಈ ದೇವಸ್ಥಾನದ ಪಕ್ಕದ ಮನೆಯಲ್ಲಿ ವಿನು ಎಂಬ ಹತ್ತು ವರ್ಷದ ಬಾಲಕ ವಾಸವಾಗಿದ್ದ. ವಿನುವಿಗೆ ದೇವರ ಬಗ್ಗೆ ಭಕ್ತಿ ಇತ್ತು, ಆದರೆ ಈ ದೊಡ್ಡ nandi ವಿಗ್ರಹವನ್ನು ಕಂಡರೆ ಮಾತ್ರ ಒಂದು ರೀತಿಯ ಅಸ್ಪಷ್ಟವಾದ ಭಯ. ನಂದಿಯ ಕಣ್ಣುಗಳು ವಿಶಾಲವಾಗಿದ್ದು ಅದು ಸದಾ ಆಕಾಶವನ್ನೇ ನೋಡುತ್ತಾ ಯಾರನ್ನೋ ಕಾಯುತ್ತಿರುವಂತೆ ಮೌನವಾಗಿ ಕೂತಿತ್ತು. ಪ್ರತಿ ಸಂಜೆ ಅವನ ಅಜ್ಜ ಅವನ ಕೈ ಹಿಡಿದು ದೇವಸ್ಥಾನಕ್ಕೆ ಕರೆದೊಯ್ಯುತ್ತಿದ್ದರು. ಅಜ್ಜ ದೇವರಿಗೆ ನಮಸ್ಕರಿಸಿದ ನಂತರ ಪ್ರೀತಿಯಿಂದ ನಂದಿಯ ಕೊಂಬುಗಳನ್ನು ಸ್ಪರ್ಶಿಸಿ ಅದರ ಕಿವಿಯಲ್ಲಿ ಏನನ್ನೋ ಪಿಸುಗುಟ್ಟುತ್ತಿದ್ದರು. ಆದರೆ ವಿನು ಮಾತ್ರ ದೂರ ನಿಂತು ಈ ಬೃಹತ್ ಮೌನ ಪ್ರಾಣಿಯ ಕಡೆ ಕಣ್ಣು ಬಿಡದೆ ನೋಡುತ್ತಿದ್ದ. ಇದು ಇಷ್ಟು ದೊಡ್ಡದಾಗಿದ್ದು ಕದಲದೆ ಮಾತನಾಡದೆ ಯಾಕೆ ಹೀಗೆ ಕೂತಿದೆ? ಅದಕ್ಕೆ ಏನಾದರೂ ತಿಳಿದಿದೆಯೇ? ಅದು ಯಾವಾಗಲೂ ಏನೋ ಯೋಚಿಸುತ್ತದೆ ಎಂಬ ಪ್ರಶ್ನೆಗಳು ಅವನ ಮನಸ್ಸಿನಲ್ಲಿ ಸುಳಿದಾಡುತ್ತಿದ್ದವು. ಒಂದು ದಿನ ಮಳೆ ಸುರಿಯುತ್ತಿತ್ತು. ದೇವಸ್ಥಾನದಲ್ಲಿ ಜನರಿರಲಿಲ್ಲ. ವಿನು ತನ್ನ ಅಜ್ಜನ ಪಕ್ಕದಲ್ಲಿ ಕುಳಿತು ನಂದಿಯನ್ನು ದಿಟ್ಟಿಸಿ ನೋಡುತ್ತಾ ತನ್ನ ಪ್ರಶ್ನೆಯನ್ನು ಧೈರ್ಯದಿಂದ ಕೇಳಿದ. ಅಜ್ಜ, nandi ಯಾಕೆ ಇಷ್ಟು ದೊಡ್ಡದಿದೆ? ಅದು ದೇವರನ್ನು ಕಾಯಲು ಯಾವಾಗಲೂ ಇಲ್ಲಿಯೇ ಇರುತ್ತದೆಯೇ? ಅದು ಏನನ್ನೂ ಮಾಡುವುದಿಲ್ಲವಲ್ಲ, ಕೇವಲ ಕುಳಿತಿರುತ್ತದಲ್ಲ? ಅಜ್ಜ ಪ್ರೀತಿಯಿಂದ ವಿನುವಿನ ತಲೆಯನ್ನು ಸವರಿ ನಕ್ಕರು. ವಿನು, nandi ಕೇವಲ ಕಾಯುವುದಕ್ಕಾಗಿ ಕುಳಿತಿಲ್ಲ. ಅದರ ಕುಳಿತುಕೊಳ್ಳುವ ಭಂಗಿಯೇ ಒಂದು ದೊಡ್ಡ ಪಾಠ. ಇದರ ಹೆಸರು ವೀರನಂದಿ. ಅದು ಶಿವನ ದ್ವಾರದಲ್ಲಿ ಕುಳಿತು ಪ್ರತಿಯೊಬ್ಬ ಭಕ್ತರ ಮನಸ್ಸಿನ ಏಕಾಗ್ರತೆಯನ್ನು ಪ್ರತಿನಿಧಿಸುತ್ತದೆ. ಅಜ್ಜ ಮತ್ತೆ ಹೇಳಿದರು, ನಿನಗೆ ಗೊತ್ತೇ, ನಾನು ನಂದಿಯ ಕಿವಿಯಲ್ಲಿ ಯಾವಾಗಲೂ ಒಂದು ಗುಟ್ಟನ್ನು ಹೇಳುತ್ತೇನೆ. ಏನದು ಅಜ್ಜ ಎಂದು ವಿನು ಕುತೂಹಲದಿಂದ ಕೇಳಿದ. nandi ಯಾವಾಗಲೂ ಎಲ್ಲರ ಕಾಯಕವನ್ನು ನೋಡುತ್ತಿರುತ್ತದೆ. ಇದು ಸದಾ ಭಗವಂತನ ಕಡೆಗೆ ತನ್ನ ಗಮನವನ್ನು ಇಟ್ಟುಕೊಂಡಿರುತ್ತದೆ. ಮೌನವಾಗಿರುವುದು ಎಂದರೆ ಸೋಮಾರಿಯಾಗಿರುವುದು ಎಂದಲ್ಲ. ಮೌನ ಎಂದರೆ ದೃಢವಾದ ಗುರಿಯ ಕಡೆ ಗಮನವಿಡುವುದು. ನಂದಿಯ ಮೌನವೂ ಹೇಳುತ್ತದೆ, ನಿನ್ನ ಗುರಿಯ ಕಡೆಗೆ ನೀನು ಯಾವಾಗಲೂ ಇಂತಹ ಏಕಾಗ್ರತೆ ಮತ್ತು ತಾಳ್ಮೆಯಿಂದ ಇರಬೇಕು.
ಅಜ್ಜ ನಂದಿಯ ಶಕ್ತಿಯ ಬಗ್ಗೆ ವಿವರಿಸಿದರು. ವಿನು, ನಮ್ಮ ರೈತರು ಭೂಮಿಯನ್ನು ಉಳುವಾಗ ಈ nandi ಅವರಿಗೆ ಶಕ್ತಿಯನ್ನು ಕೊಡುತ್ತದೆ. ಅವರು ಸುದೀರ್ಘವಾಗಿ ಕಾಯುವ ತಾಳ್ಮೆಯಿಂದ ಫಲವನ್ನು ಪಡೆಯುವಂತೆ ನಂದಿಯ ಕಾಯುವಿಕೆ ನಮಗೆ ಯಶಸ್ಸಿನ ತಾಳ್ಮೆಯನ್ನು ಕಲಿಸುತ್ತದೆ. ಅಜ್ಜನ ಮಾತುಗಳು ವಿನುವಿನ ಮನಸ್ಸಿನಲ್ಲಿ ಆಳವಾಗಿ ಬೇರೂರಿದವು. ಕೆಲವೇ ದಿನಗಳಲ್ಲಿ ಅವನಿಗೆ ವಾರ್ಷಿಕ ಪರೀಕ್ಷೆಗಳು ಬಂದವು. ಗಣಿತದ ಒಂದು ಕಠಿಣ ಲೆಕ್ಕವನ್ನು ಬಿಡಿಸಲು ಅವನು ಹೆಣಗಾಡುತ್ತಿದ್ದ. ಅರ್ಧ ರಾತ್ರಿ ಕಳೆದರೂ ಲೆಕ್ಕ ಸರಿಯಾಗುತ್ತಿರಲಿಲ್ಲ. ಅವನಿಗೆ ಕೋಪ ಬಂತು. ಪುಸ್ತಕವನ್ನು ಮುಚ್ಚಿಬಿಡಬೇಕೆನಿಸಿತು. ಆಗ ಅವನಿಗೆ ಅಜ್ಜನ ಮಾತುಗಳು ಮತ್ತು ದೇವಸ್ಥಾನದ ಎದುರಿನ ಬೃಹತ್ ನಂದಿಯ ವಿಗ್ರಹ ನೆನಪಾಯಿತು. nandi ಅಲ್ಲಿ ಕುಳಿತು ತನ್ನ ಶ್ರಮ ಮತ್ತು ಕಾಯಕವನ್ನು ಗಮನಿಸುತ್ತಿದೆ ಎಂದು ಅವನಿಗೆ ಅನಿಸಿತು. ವಿನು ಮತ್ತೆ ಕುಳಿತುಕೊಂಡ. ಆ ನಂದಿಯಂತೆ ತಾಳ್ಮೆಯಿಂದ, ಬಲದಿಂದ ಮತ್ತು ಸಂಪೂರ್ಣ ಏಕಾಗ್ರತೆಯಿಂದ ಲೆಕ್ಕವನ್ನು ಮತ್ತೆ ಶುರು ಮಾಡಿದ. ಸುಮಾರು ಒಂದು ಗಂಟೆಯ ನಂತರ ಲೆಕ್ಕವು ಸರಿಯಾಯಿತು. ಅವನ ಮುಖದಲ್ಲಿ ಸಂತೋಷ ಮೂಡಿತು. ಆ ರಾತ್ರಿ ಅವನು ದೇವಸ್ಥಾನಕ್ಕೆ ಹೋಗಿ ನಂದಿಯ ಕೊಂಬುಗಳನ್ನು ಮುಟ್ಟಿ ಮೆಲ್ಲಗೆ ಹೇಳಿದ, ನಂದಿಬಸವಣ್ಣ, ನನ್ನ ಪ್ರಯತ್ನವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಾನು ಮೌನವಾಗಿ ಕದಲದೆ ಕುಳಿತುಕೊಂಡು ನನ್ನ ಕೆಲಸವನ್ನು ಮುಗಿಸಿದೆ. ನಾನೀಗ ನಿನ್ನಂತೆ ಬಲಶಾಲಿ. ಅಂದಿನಿಂದ ವಿನು ನಾಚಿಕೆ ಸ್ವಭಾವವನ್ನು ಬಿಟ್ಟನು. nandi ಕಲ್ಲಿನ ವಿಗ್ರಹವಾಗಿದ್ದರೂ ಅದು ಅವನಿಗೆ ದೈನಂದಿನ ಜೀವನದಲ್ಲಿ ತಾಳ್ಮೆ ಮತ್ತು ಶ್ರದ್ಧೆಯ ಮಹತ್ವವನ್ನು ಕಲಿಸುವ ಪ್ರಮುಖ ಗುರುವಾಗಿ ಮತ್ತು ಆಪ್ತ ಸ್ನೇಹಿತನಾಗಿ ಉಳಿಯಿತು. ಕಥೆಯ ನೀತಿ: ತಾಳ್ಮೆಯಿಂದ, ಏಕಾಗ್ರತೆಯಿಂದ ಮತ್ತು ಶ್ರದ್ಧೆಯಿಂದ ಮಾಡುವ ಯಾವುದೇ ಕಾರ್ಯವು ನಂದಿಯ ಬಲದಷ್ಟೇ ಶಕ್ತಿ.
ಯುತವಾಗಿರುತ್ತದೆ.